Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಯಾವ ಕಾಂಗ್ರೆಸ್ ಪಕ್ಷ ಡಾಕ್ಟರ್ BR Ambedkar ಅವರನ್ನು ನಿರಂತರವಾಗಿ ಅಗೌರವ ಅವಮಾನ ಮಾಡಿದೆಯೋ ಅದೇ ಕಾಂಗ್ರೆಸ್ ಪಕ್ಷ ಈಗ ಅವರ ಹೆಸರ ಮೇಲೆ ರಾಜಕೀಯ ಮಾಡುತ್ತಿದೆ ಎಂದು ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಆರೋಪಿಸಿದ್ದಾರೆ. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಯಾವಾಗಲೂ ಅಂಬೇಡ್ಕರ್ ವಿರೋಧಿಯಾಗಿತ್ತು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಮಂತ್ರಿಮಂಡಲಕ್ಕೆ ರಾಜೀನಾಮೆ ನೀಡಿದಾಗ ಅವರಿಗೆ ಸದನದಲ್ಲಿ ಮಾತನಾಡುವ ಅವಕಾಶ ನೀಡಲಾಗುತ್ತದೆ. ಆದರೆ ಡಾಕ್ಟರ್ BR Ambedkar ಅವರು ರಾಜೀನಾಮೆ ನೀಡಿದಾಗ ಅವರಿಗೆ ಸದನ ಉದ್ದೇಶಿಸಿ ಮಾತನಾಡಲು ಅವಕಾಶ ನೀಡಿಲ್ಲ. ತಮ್ಮ ರಾಜೀನಾಮೆ ಪತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ನಡೆಯನ್ನು ಕಟುವಾಗಿ ಟೀಕಿಸಿದ್ದಾರೆ. ಭಾರತದಲ್ಲಿನ ಪರಿಶಿಷ್ಟ ಜಾತಿಯ ಜನರ ಹೀನ ಪರಿಸ್ಥಿತಿಗೆ ಸಮಾನಾಂತರವಾದ ಹೀನ ಪರಿಸ್ಥಿತಿ ಈ ದೇಶದಲ್ಲಿ ಬೇರೆ ಯಾವ ಜನರದ್ದು ಇರಲು ಸಾಧ್ಯವಿಲ್ಲ. ಇಷ್ಟಾದರೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಏಕೆ ಪರಿಹಾರ ನೀಡಲಾಗುತ್ತಿಲ್ಲ? ಈ ಸರ್ಕಾರ ಮುಸ್ಲಿಮರನ್ನು ರಕ್ಷಿಸುವುದರಲ್ಲಿ ತೋರುತ್ತಿರುವ ಕಾಳಜಿಯನ್ನು ಒಮ್ಮೆ ನೋಡಿ. ಮುಸ್ಲಿಮರನ್ನು ರಕ್ಷಿಸುವುದರಲ್ಲಿ ಪ್ರಧಾನಿಯವರು ವಿಪರೀತ ಕಾಳಜಿ ತೋರುತ್ತಿದ್ದಾರೆ. ಈ ದೇಶದ ಮುಸ್ಲಿಮರಿಗೆ ಸರಿಯಾದ ರಕ್ಷಣೆ ನೀಡಲೇಬೇಕು. ಆದರೆ ಭಾರತದಲ್ಲಿ ಮುಸ್ಲಿಮರು ಮಾತ್ರ ರಕ್ಷಣೆಗೆ ಅರ್ಹರಾಗಿರುವವರೇ ಎಂದು ತಮ್ಮ ರಾಜೀನಾಮೆ ಪತ್ರದಲ್ಲಿ ಬಾಬಾ ಸಾಹೇಬರು ಬರೆಯುತ್ತಾರೆ. ಇದೇ ಕಾರಣದಿಂದ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪತ್ರವನ್ನು ಸಾರ್ವಜನಿಕರಿಂದ ಮರೆಮಾಚಿಸಿದೆ. ಯಾಕೆ ಆ ಪತ್ರವನ್ನು ಬಹಿರಂಗಗೊಳಿಸಲಿಲ್ಲ ಎನ್ನುವ ಪ್ರಶ್ನೆಗೆ ಕಾಂಗ್ರೆಸ್ ದೇಶದ ಜನತೆಗೆ ಉತ್ತರಿಸಬೇಕಾಗಿದೆ ಎಂದರು.
ತಮ್ಮ ಮನೆತನ ಫಸ್ಟ್, ತಮ್ಮ ಚಾಪುರುಷಿ ಮಾಡೋರಿಗೆ ಫಸ್ಟ್. ಇವತ್ತು ಕಾಂಗ್ರೆಸ್ ಪಾರ್ಟಿ ಎಷ್ಟು 400 ಸೀಟ್ ಗೆದ್ದೆ 3/4 ಮೆಜಾರಿಟಿ ಇತ್ತು. ಇವತ್ತು 40 ಇತ್ತು, 44ಕ್ಕೆ. ಈಗ ಅಪಪ್ರಚಾರ ಮಾಡಿ, ಫಾಲ್ಸ್ ನ್ಯಾರೇಟಿವ್ ಮಾಡಿ, ಭಾಳ ಕಷ್ಟಪಟ್ಟು ಎಲ್ಲರೂ ಒಂದಾಗಿ 100ಕ್ಕೆ ಮುಟ್ಟಾರ. 100ಕ್ಕೆ ಮುಟ್ಟಾರ. ಅವ್ರೇನು ತಿಳಿದ್ರೆ ನಾವು ಪೂರಾ ಗೆದ್ದುಬಿಟ್ಟು ಅಂತ ಅನ್ಲಿಕತ್ತಾರೆ. ಇದು ಸಾಧ್ಯ ಇಲ್ಲ. ನಮ್ಮ ಜನರಿಗೆ ಹುಚ್ಚು ಮಾಡುವ ದಿನಗಳು ಹೋದವು. ನಮ್ಮ ಜನರು ಭಾಳ ಹುಷಾರಾಗ್ಯಾರ. ಸುಳ್ಳು ಹೇಳಿ ಜನರಿಗೇನ ತಲೆ ತಿರುಗಿಸೋದು, ಸುಳ್ಳು ಹೇಳಿ ಫಾಲ್ಸ್ ನ್ಯಾರೇಟಿವ್ ಮಾಡೋದು, ಇದು ಜನರಿಗೆ ಗೊತ್ತದ. ಇವತ್ತು ಭಾಳ ನೋವಿನಿಂದ ದುಃಖದಿಂದ ಹೇಳ್ಬೇಕಾಗ್ತದೆ. ಪಾರ್ಲಿಮೆಂಟ್ ಹೌಸಿನಲ್ಲಿ ಸಂವಿಧಾನ ಬಗ್ಗೆ ಡಿಸ್ಕಷನ್ ಮಾಡುವಾಗ 1.5-2 ತಾಸು, ನಿಯರ್ಲಿ 1.5 to 2 hours Amit Shah ಅವ್ರು ಮಾತಾಡ್ಯಾರ. ಪೂರ್ತಿ ಮಾತಾಡಿದ್ದನ್ನು ಕೇಳಬೇಕು. 1.5 ತಾಸು ಅಮಿತ್ ಶಾ ಅವ್ರು ಮಾತಾಡ್ಯಾರ. ಏನೇನು ಮಾತಾಡಿ ಎಲ್ಲ ಬಿಟ್ಟು 11 ಸೆಕೆಂಡ್ ಅದನ್ನು ಪೂರ್ತಿ ಮಾತು ಕೇಳಿಲ್ಲ. 11 ಸೆಕೆಂಡ್ ಮಾತಾಡಿದ್ದನ್ನು ಅದು ಒಂದೇ ಹೇಳಿ ತಿರುಚಿ ಇವತ್ತು ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಜನರಿಗೆ ದ್ವೇಷ ಹುಟ್ಟುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಅದಕ್ಕೆ ನಾವು ವಿನಂತಿ ಮಾಡ್ತೀವಿ, ನಿಮ್ಮ ಮುಖಾಂತರ ವಸ್ತುಸ್ಥಿತಿ ತಿಳ್ಕೊಳ್ಬೇಕು. ಜನರಿಗೆ ಫ್ಯಾಕ್ಟ್ಗಳು ಹೇಳುವಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೆ ಅವ್ರ ಬಗ್ಗೆ ಗೌರವ ಇದೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವ್ರು ಇರದೇ ಇದ್ದರೆ ನಾವು ಯಾರೂ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಹೋಗ್ತಿರ್ಲಿಲ್ಲ, ಇವತ್ತು ದೇಶ ಒಂದಾಗಿ ಇರ್ತಿದ್ದಿಲ್ಲ. ಜಗತ್ತಿನಲ್ಲಿ ದೊಡ್ಡ ಕಾನ್ಸ್ಟಿಟ್ಯೂಷನ್ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಭಾರತೀಯ ಜನತಾ ಪಾರ್ಟಿ ಭಾಳ ಕಾಂಗ್ರೆಸ್ಗೂ ಅವ್ರು ಏನೇನು ಅವ್ರ ಬಗ್ಗೆ ಅವ್ರ ಬಗ್ಗೆ ಏನೇನು ಅಪೋಸ್ ಮಾಡಿದ್ದು ಅದನ್ನು ಅವರಿಗೆ ಸೂರ್ಯಚಂದ್ರ ಈ ಭೂಮಿ ಇರೋರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಂದು ಮರಿಲಾರದಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಅಂಥೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅಮಿತ್ ಶಾ ಅವರು ಕೂಡ ಇಮಿಡಿಯೇಟ್ಲಿ ಇವತ್ತು ಪಾರ್ಟಿ ಆಫೀಸ್ಗೆ ಹೋಗಿ ಪ್ರೆಸ್ ಮೀಟ್ ಮಾಡಿದ್ದಾರೆ. 11 second video
Cut and paste.
Cut and paste ಮಾಡಿದ್ದು ಬಿಟ್ಟು ಅದು ಫ್ಯಾಕ್ಟ್ ಏನದು ಒಳಗಿನ ತಿಳ್ಕೊರಿ ಅಂತ ಹೇಳಿ ಇವತ್ತು ದೇಶದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರ ಬಗ್ಗೆ, ನಮ್ಮ ಪಾರ್ಟಿಯ ಉದ್ದೇಶದ ಬಗ್ಗೆ ಮಾತಾಡಿದ್ದನ್ನು ನೀವು ಪ್ರಚಾರ ಮಾಡಿರಿ ಅಂತ ಹೇಳಿ ನಾವು ಕೈ ಜೋಡಿಸಿ ವಿನಂತಿ ಮಾಡ್ತೀವಿ.
ಮುಂದಿನ ತೋರಿಸಿ.